Hello students, welcome back to Simple Biology. ಇವತ್ತಿನ ವಿಡಿಯೋದಲ್ಲಿ ಸೆಕೆಂಡ್ ಚಾಪ್ಟರ್ ಆಗಿರುವಂಥ biological classification ಇದೆ, ಇದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನೀವೇನಾದರೂ ಬೋರ್ಡ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ರು ಕೂಡ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ಹಾಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಆಗ್ತಿದ್ರು ಕೂಡ ನಾನು ಅಲ್ಲಿ ಅದಕ್ಕೂ ಕೂಡ ಹೆಲ್ಪ್ ಆಗೋ ಥರ ನಾನು ನಿಮಗೆ ವಿಡಿಯೋಗಳನ್ನ ಹಾಕ್ತಾ ಇರೋದ್ರಿಂದ ನೀವು ವಿಡಿಯೋನ ತಪ್ಪದೆ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಹೋಗಿ. ನನ್ನ ವಿಡಿಯೋ ನೋಡುವಂಥ ಎಲ್ಲ ಮಕ್ಕಳುಗಳಿಗೂ ಒಳ್ಳೆ ಮಾರ್ಕ್ಸ್ ಸಿಗಬೇಕು ಅನ್ನೋದೇ ನನ್ನ ಉದ್ದೇಶ ಆಗಿರೋದ್ರಿಂದ ನಾನು ಎಷ್ಟು ಸಾಧ್ಯ ನನ್ನ ಕಡೆಯಿಂದ ಅಷ್ಟು ಹೆಲ್ಪ್ ಮಾಡ್ತಾ ಇದ್ದೀನಿ. ಎಲ್ಲ ವಿಡಿಯೋಗಳದ್ದು ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. biological classification ಹೆಸರಲ್ಲೇ ಇದೆ, biological classification ಏನು ಇಲ್ಲಿ ಕ್ಲಾಸಿಫೈ ಮಾಡ್ತಾ ಇದ್ದೀವಿ ಅಂತ ಅರ್ಥ. ಸೊ ಇಲ್ಲಿ ಬಯಾಲಜಿ ಅಂತ ವರ್ಡ್ ಬಂದ ತಕ್ಷಣ ಅಲ್ಲಿ ಏನರ್ಥ? ಲಿವಿಂಗ್ ಆರ್ಗ್ಯಾನಿಸಮ್ ಅಂತ ಅರ್ಥ. So biological classification is nothing but living ಆರ್ಗ್ಯಾನಿಸಮ್ನ ನಾವು ಕ್ಲಾಸಿಫೈ ಮಾಡ್ತಾ ಇದ್ದೀವಿ. ಸೊ ಕ್ಲಾಸಿಫೈ ಅಂದರೆ ಏನರ್ಥ? It is nothing but categorising them. ಈಗ ಒಂದು ಕಂಪ್ಲೀಟಾಗಿ ನೀವು ಸುತ್ತಮುತ್ತ ನೀವು ಹಾಗೆ ನೋಡಿದ್ರು ಕೂಡ ನಿಮ್ಗೆ ಎಷ್ಟೊಂದು ಲಿವಿಂಗ್ ಆರ್ಗ್ಯಾನಿಸಮ್ ಕಾಣಿಸುತ್ತೆ. ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಮನೆಯಿಂದ ಹೊರಗೆ ಹೋದರೂ ಕೂಡ ಎಷ್ಟೊಂದು ಲಿವಿಂಗ್ ಆರ್ಗ್ಯಾನಿಸಮ್ ಕಾಣಿಸುತ್ತೆ. ಸೊ ಅದನ್ನು ನಾವು ಸುಮ್ಮನೆ ಹಾಗೆ ಬಿಟ್ಬಿಟ್ರೆ ಓದಲಿಕ್ಕಾಗಲಿ ಅಥವಾ ಬೇರೆ ಇನ್ನೊಂದಕ್ಕಾಗಲಿ ನಮಗೆ ಅದು ಈಸಿಯಾಗಿ ನಮಗೆ ಅರ್ಥ ಆಗಲ್ಲ. ಸೊ ಏನು ಮಾಡಿದ್ದಾರೆ ಸೈಂಟಿಸ್ಟ್ಗಳೆಲ್ಲ, ಇದನ್ನು ಕ್ಯಾಟಗರೈಸ್ ಮಾಡಿಡೋಣ, ಆಗ ನಮಗೆ ಸ್ಟಡಿ ಪರ್ಪಸ್ಗೂ ಹೆಲ್ಪ್ ಆಗುತ್ತೆ, ರಿಸರ್ಚ್ ಪರ್ಪಸ್ಗೆ ಹೆಲ್ಪ್ ಆಗುತ್ತೆ, ಹಾಗೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಏನು ಮಾಡಿದ್ದಾರೆ, ಕ್ಲಾಸಿಫೈ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆನೇ ನಾವು ಈ ಚಾಪ್ಟ್ರಲ್ಲಿ ನೋಡ್ತಾ ಇರೋದು. ಹೇಗೆ ಕ್ಲಾಸಿಫೈ ಮಾಡಿದ್ದಾರೆ, ಏನೇನೆಲ್ಲ ಗ್ರೂಪ್ಸ್ ಇದೆ, ಇದನ್ನು ನಾವು ಡೀಟೇಲ್ ಆಗಿ ನೋಡ್ತೀವಿ. ಸೊ ಈಗ ಇಂಟ್ರೊಡಕ್ಟರಿ ಪಾರ್ಟಲ್ಲಿ ನಿಮಗೆ ಕ್ಲಾಸಿಫಿಕೇಶನ್ ಬಗ್ಗೆ ಡೀಟೇಲ್ಸ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕ್ಲಾಸಿಫಿಕೇಶನ್ ನೀವು ನೋಡ್ತಾ ಇದ್ದೀರಲ್ಲ, ಫಸ್ಟ್ ನಾನು ಇಲ್ಲಿ ಏನು ಡೆಫಿನೇಷನ್ ಕೊಟ್ಟಿದ್ದೀನಲ್ಲ, ಅದು biological classification definition. Grouping of living organism into different categories. So ಬೇರೆ ಬೇರೆ ಕ್ಯಾಟಗರಿಯಾಗಿ ಯಾವಾಗ ನಾವು ಅದನ್ನು ಕ್ಲಾಸಿಫೈ ಮಾಡ್ತೀವಿ ಅಥವಾ ಕ್ಯಾಟಗರೈಸೇಷನ್ ಮಾಡ್ತೀವಿ ಲಿವಿಂಗ್ ಆರ್ಗ್ಯಾನಿಸಮ್ಸ್ನ, ಅದನ್ನು ನಾವೇನು ಹೇಳ್ತೀವಿ, biological classification ಅಂತ ಹೇಳ್ತೀವಿ. ಸೊ biological classification ಯಾಕೆ ಸ್ಟಾರ್ಟ್ ಆಯಿತು ಅಂತ ನಾನು ನಿಮ್ಗೆ ಹೇಳಿದೆ. ಒಂದು ಸ್ಟಡಿ ಈಸಿಯಾಗಿ ನಮಗೆ ಅದೇನು ಅಂತ ಅರ್ಥ ಆಗಲಿ ಅಂತ ಸ್ಟಡಿ ಪರ್ಪಸ್ಗೆ, ರಿಸರ್ಚ್ ಪರ್ಪಸ್ಗೆ, ಹಾಗೆಯೇ ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ ಏನಾಯಿತು, ನಾವು ಕ್ಲಾಸಿಫಿಕೇಷನ್ ಸಿಸ್ಟಮ್ನ ಸ್ಟಾರ್ಟ್ ಮಾಡಿದ್ವಿ. ಸೊ ಬಿಗಿನಿಂಗಲ್ಲಿ ಏನಿತ್ತು, ಅವ್ರಿಗೆ ತುಂಬ ಸೈಂಟಿಫಿಕ್ ಮೆಥಡೆಲ್ಲ ಯೂಸ್ ಮಾಡ್ಕೊಂಡು ಮಾಡ್ತಿರ್ಲಿಲ್ಲ. ಅವ್ರೇನು ಮಾಡಿದ್ರು, ಜಸ್ಟ್ ಅದರದ್ದು ಯೂಸಸ್ ಬೇಸ್ ಮೇಲೆ ಸಿಂಪಲ್ ಆಗಿ ನಾನ್ ಸೈಂಟಿಫಿಕ್ ಮೆಥಡಿಂದ ಅವರು ಜಸ್ಟ್ ಹಾಗೆ ಮಾಡಿದರು. ಸೊ ಲೇಟರ್ ಸ್ಟೇಜಸಲ್ಲಿ ಸ್ವಲ್ಪ ಸೈಂಟಿಫಿಕ್ ಮೆಥಡ್ಗಳನ್ನ ಯೂಸ್ ಮಾಡಿಕೊಂಡು ಮಾಡಿದಂಥ ಕೆಲವೊಂದು ಸೈಂಟಿಸ್ಟ್ಗಳ ಬಗ್ಗೆ ಈಗ ನಿಮಗೆ ಡೀಟೇಲ್ಸ್ ಹೇಳ್ತಾ ಹೋಗ್ತೀನಿ. ಸೊ ಫಸ್ಟ್ ಪರ್ಸನ್ ಯಾರು ಈ ಸೈಂಟಿಫಿಕ್ ಮೆಥಡ್ನ ಅಡಾಪ್ಟ್ ಮಾಡ್ಕೊಂಡ್ರಲ್ಲ ಅಥವಾ ಸ್ಟಾರ್ಟ್ ಮಾಡಿದ್ರಲ್ಲ, ಅವ್ರು ಯಾರು ಅಂದರೆ Aristotle. Okay, so Aristotle is the first person to classify the organism based on some scientific method. Scientific ಅಂದರೆ ಈಗ ಸುಮ್ಮನೆ ನೀವು ಯೂಸ್ ಇದರಿಂದ ಏನು ಯೂಸ್ ಆಗ್ತಿದೆ ಅದು ಇದು ಒಂದು ಕ್ಯಾಟಗರಿಗೆ ಇಡೋಣ, ಇದು ಇನ್ನೊಂದು ಯೂಸ್ ಆಗ್ತಿದೆ ಇನ್ನೊಂದು ಕ್ಯಾಟಗರಿ, ಆ ಥರ ಇಡೋದಕ್ಕಿಂತ ಒಂದು ಸೈಂಟಿಫಿಕ್ ಮೆಥಡ್ನ ಯೂಸ್ ಮಾಡಿಕೊಂಡು ಸ್ಟಾರ್ಟ್ ಮಾಡಿದಂಥ ಫಸ್ಟ್ ಪರ್ಸನ್ ಅರಿಸ್ಟಾಟಲ್. ಅವರು ಯಾವ ಬೇಸ್ ಮೇಲೆ ಸ್ಟಾರ್ಟ್ ಮಾಡೋದು ಅಂದರೆ ಸಿಂಪಲ್ ಮಾರ್ಫಾಲಜಿ. ಮಾರ್ಫಾಲಜಿ ಅಂದರೆ ಏನು ಅಂತ ಹೇಳ್ಬಿಡ್ತೀನಿ. ಮಾರ್ಫಾಲಜಿ ಅಂದರೆ ನಾವು ಯಾವಾಗ ಬರೀ ಎಕ್ಸ್ಟರ್ನಲ್ ಫೀಚರ್ಸ್ಗಳನ್ನ ನೋಡಿಕೊಂಡು ಅದನ್ನು ಸ್ಟಡಿ ಮಾಡ್ತೀವಲ್ಲ, ಅದನ್ನು ಮಾರ್ಫಾಲಜಿ ಅಂತ ಹೇಳ್ತೀವಿ. ಬರೀ ಕಣ್ಣಿಗೆ ಕಾಣುವಂಥದ್ದು, ಅದ್ರೊಳಗಡೆ ಏನಿದೆ ಅಂತ ನಾವಿನ್ನೂ ಅದು ಡೀಟೇಲ್ ಆಗಿ ನಾವು ನೋಡಿರಲ್ಲ, ಜಸ್ಟ್ ಹೊರಗಿನ ಸ್ಟ್ರಕ್ಚರ್ನ ನಾವು ನೋಡ್ತಾ ಇರ್ತೀವಲ್ಲ, ಅದನ್ನು ಸ್ಟಡಿ ಮಾಡ್ತೀವಲ್ಲ, ಅದನ್ನು ಮಾರ್ಫಾಲಜಿ ಅಂತ ಹೇಳ್ತೀವಿ. ಸೊ ಇಲ್ಲಿ ಬರೀ ಬೇಸ್ಡ್ ಆನ್ ಸಿಂಪಲ್ ಮಾರ್ಫಾಲಜಿ, ಆ ಮಾರ್ಫಾಲಜಿಯಲ್ಲೂ ಕೂಡ ಡೀಟೇಲ್ ಮಾರ್ಫಾಲಜಿ ಅಲ್ಲ, ಸಿಂಪಲ್ ಮಾರ್ಫಾಲಜಿನ ಯೂಸ್ ಮಾಡ್ಕೊಂಡು ಇವ್ರು ಏನು ಮಾಡಿದ್ರು, ಕ್ಲಾಸಿಫೈ ಮಾಡಿದ್ರು. ಸೊ ಆ ಥರ ಕ್ಲಾಸಿಫೈ ಮಾಡಿದಂಥ ಎರಡು ಕ್ಯಾಟಗರಿ ಯಾವುದು ಅಂದರೆ ಪ್ಲಾಂಟ್ಸ್ ಮತ್ತು ಅನಿಮಲ್ಸ್. ಯಾರೇ ಒಂದು ಲೇ ಮ್ಯಾನ್ಗೂ ನೀವು ಕೇಳಿದ್ರು ಕೂಡ ನಿಮಗೆ ಸುತ್ತಮುತ್ತ ಯಾವುದು ಜೀವಿಗಳು ಕಾಣ್ತಾ ಇದೆ ಅಂದರೆ ಒಂದು ಪ್ಲಾಂಟ್ ಕ್ಯಾಟಗರಿ ಹೇಳ್ತಾರೆ, ಇನ್ನೊಂದು ಅನಿಮಲ್ ಕ್ಯಾಟಗರಿ ಹೇಳ್ತಾರೆ. ಸೊ ಅವರು ಕೂಡ ಆ ಟೈಮಲ್ಲಿ ಪ್ಲಾಂಟ್ ಮತ್ತು ಅನಿಮಲ್ನ ಎರಡು ಕ್ಯಾಟಗರಿ ಮಾಡಿದ್ರು. ಅದರಲ್ಲಿ ಪ್ಲಾಂಟ್ಸಲ್ಲಿ ಅವರು ಇನ್ನೊಂದು ಮೆಥಡ್ ಸಿಂಪಲ್ಲಾಗಿ ಮಾರ್ಫಾಲಜಿನ ಯೂಸ್ ಮಾಡಿಕೊಂಡು ಚಿಕ್ಕದಾಗಿ ಬೆಳೆಯೋದನ್ನೆಲ್ಲ ಹರ್ಬ್ ಅಂತ ಕರೆದ್ರು, ಸ್ವಲ್ಪ ಮೀಡಿಯಮ್ ಸೈಜ್ನ ಶ್ರಬ್ ಅಂತ ಕರೆದ್ರು, ಹಾಗೆ ಸ್ವಲ್ಪ ದೊಡ್ಡದಾಗಿ ಬೆಳೆಯೋದನ್ನೆಲ್ಲ ಟ್ರೀಸ್ ಅಂತ ಕರೆದ್ರು. ಸೊ ಈ ಥರ ಪ್ಲಾಂಟ್ಸ್ನ ತ್ರೀ ಕ್ಯಾಟಗರಿಯಾಗಿ ಮಾಡಿದ್ರು, ಹರ್ಬ್ಸ್, ಶ್ರಬ್ಸ್ ಮತ್ತು ಟ್ರೀಸ್. ಅನಿಮಲ್ನ ಯಾವ ಥರ ಮಾಡಿದ್ರು ಅಂದರೆ ಆವಾಗ ತುಂಬ ಅವ್ರಿಗೇನು ತುಂಬ ನಾಲೆಡ್ಜ್ ಇರಲಿಲ್ಲ ಯಾವ ರೀತಿ ಕ್ಲಾಸಿಫಿಕೇಷನ್ ಮಾಡ್ಬೋದು ಅಂತ. ಸೊ ಸಿಂಪಲಾಗಿ ಅವ್ರು ಏನು ಮಾಡಿದ್ರು, ಬ್ಲಡ್ ಏನಾದರೂ ರೆಡ್ ಕಲರ್ ಇದ್ದರೆ, ಅಂದರೆ RBC ಅದರಲ್ಲಿದ್ದರೆ ರೆಡ್ ಕಲರ್ ಇರುತ್ತೆ. ಸೊ RBC ಇದ್ದರೆ ಆ ಬ್ಲಡ್ ಏನಿರುತ್ತೆ ರೆಡ್ ಕಲರ್ ಇರುತ್ತಲ್ವ. ಸೊ ಆ ಥರ ಅನಿಮಲ್ನ ಅವರು ಅನೈಮಾ ಅಂತ ಕರೆದ್ರು. ಓಕೆ, ಎನೈಮಾ. ಹಾಗೆ RBC ಯಾವ್ದು ಇರಲ್ಲ, ಯಾವುದ್ರಲ್ಲಿ ಇರಲ್ಲ ಬ್ಲಡ್ಡಲ್ಲಿ, ಅದು ವೈಟ್ ಕಲರ್ ಬರುತ್ತೆ ಅಥವಾ ಕಲರ್ಲೆಸ್ ಬರುತ್ತೆ. ಸೊ ಅದನ್ನೆಲ್ಲ ಅವ್ರು ಏನು ಮಾಡಿದ್ರು, ಇನ್ನೊಂದು ಕ್ಯಾಟಗರಿಯಾಗಿ ಮಾಡಿದ್ರು. ಸೊ ಅದು ಏನಾಯಿತು, ಅನೈಮಾ ಆಯಿತು. ಸೊ ಎರಡು ರೀತಿ ಆಯಿತು, ಒಂದು ಎನಿಮಾ ಮತ್ತು ಇನ್ನೊಂದು ಅನೈಮಾ. ಎರಡು ರೀತಿ ಅವರು ಅನಿಮಲ್ಸ್ನ ಕ್ಯಾಟಗರೈಸ್ ಮಾಡಿದ್ರು. ಯಾಕೆಂದರೆ ಕಣ್ಣಿಗೆ ಕಾಣುತ್ತಲ್ವ ಬ್ಲಡ್ ವೈಟ್ ಕಲರ್ ಇದೆಯಾ ರೆಡ್ ಕಲರ್ ಇದೆಯಾ ಅಂತ. ಸೊ ಕಣ್ಣಿಗೆ ಕಾಣುವಂಥ ಫೀಚರ್ಗಳನ್ನ ಯೂಸ್ ಮಾಡ್ಕೊಂಡು ಇವರು ಮಾಡಿದ್ದು. ಬಟ್ ಇದು ನಿಮ್ಗೆ ಈಗ ಅರ್ಥ ಆಗುತ್ತೆ. ಬರೀ ಇಷ್ಟು ಸಿಂಪಲ್ ಮೆಥಡಲ್ಲಿ ನಾವು ಕ್ಯಾಟಗರೈಸ್ ಮಾಡಿಬಿಟ್ರೆ ನಾವು ರಿಸರ್ಚ್ ಲೆವೆಲ್ಗಾಗಲಿ ಅಥವಾ ತುಂಬ ಅಟ್ಲೀಸ್ಟ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದಕ್ಕಾಗಲೂ ಇಷ್ಟೆಷ್ಟು ಕ್ಲಾಸಿಫಿಕೇಷನ್ ಸಾಕಾಗಲ್ಲ ಅಲ್ವಾ. ಸೊ ಅದಕ್ಕೋಸ್ಕರ ನೆಕ್ಸ್ಟ್ ಏನು ಮಾಡ್ತಾರೆ, ಕೆಲವೊಂದು ನೆಕ್ಸ್ಟ್ ಸೈಂಟಿಸ್ಟ್ಗಳು ಬಂದಂಥವ್ರು ಅವರು ಕೂಡ ಕ್ಲಾಸಿಫೈ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಸೊ ನೆಕ್ಸ್ಟ್ ಯಾರು ಸೈಂಟಿಸ್ಟ್ ಬಂದರು, ಯಾವ ರೀತಿ ಕ್ಲಾಸಿಫಿಕೇಷನ್ ಮಾಡಿದ್ರು ನೋಡೋಣ. ನೆಕ್ಸ್ಟ್ ಬಂದಂಥ ಸೈಂಟಿಸ್ಟ್ ಲಿನಯಸ್, ಕರೋಲಸ್ ಲಿನಿಯಸ್ ಬಗ್ಗೆ ಕೇಳಿರ್ತೀರ. ಫಸ್ಟ್ ಚಾಪ್ಟ್ರಲ್ಲೇ ಓದಿದ್ರಿ ಅಲ್ವಾ, ಬಯಾಲಜಿಕಲ್ ನಾಮಿನಿಕ್ಲೇಚರ್ನ ಸ್ಟಾರ್ಟ್ ಮಾಡಿದಂಥವ್ರು ಕರೋಲಸ್ ಲಿನಿಯಸ್, ಅದೇ ಸೈಂಟಿಸ್ಟ್ ಇಲ್ಲೂ ಕೂಡ ಅವರೇನೆ. So Carolus Linnaeus next person, ಅವರು ಕೂಡ ಸೈಂಟಿಫಿಕ್ ಮೆಥಡಲ್ಲಿ ಅವ್ರೇನು ಮಾಡ್ತಾರೆ, ಕ್ಲಾಸಿಫಿಕೇಷನ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ ಅಥವಾ ಸ್ಟಾರ್ಟ್ ಮಾಡ್ತಾರೆ. ಸೊ ಒಂದು ಆಲ್ರೆಡಿ ಸ್ಟಾರ್ಟ್ ಮಾಡಿದರು, ಇವ್ರನ್ನ ನಾವು ಪಯೋನಿಯರ್ ಅಂತ ಹೇಳ್ತೀವಿ. ಅಂದರೆ ಸ್ವಲ್ಪ ಯಾರು ಸ್ಟಾರ್ಟ್ ಮಾಡ್ತಾರಲ್ಲ ವರ್ಕ್ನ, ಅವ್ರನ್ನೆಲ್ಲ ಸ್ವಲ್ಪ ಹಳೆಯ ಕಾಲದಲ್ಲಿ ಯಾವಾಗ ಸ್ಟಾರ್ಟ್ ಮಾಡಿದ್ರು ಅವ್ರು ಏನ್ಷಂಟ್ ಪೀಪಲ್ಗಳನ್ನ ಪಯೋನಿಯರ್ ಅಂದರೆ ಸ್ಟಾರ್ಟ್ ಮಾಡಿದವರು ಅಂತ ಕನ್ಸಿಡರ್ ಮಾಡ್ತೀವಿ. ಇಲ್ಲಿ ಲಿನಿಯಸ್ ನೆಕ್ಸ್ಟ್ ಅವರಾದ್ಮೇಲೆ ಬಂದಂಥವ್ರು. ಇವ್ರು ಯಾವ ಬೇಸ್ ಮೇಲೆ ಮಾಡಿದ್ರು ಅಂದರೆ based on the cell wall. So cell wall ಇದೆಯಾ ಇಲ್ವಾ ಈ ಬೇಸಿಸ್ ಮೇಲೆ ಅವ್ರು ಏನು ಮಾಡ್ತಾರೆ, ಕ್ಲಾಸಿಫಿಕೇಶನ್ ಮಾಡ್ತಾರೆ. ಸೆಲ್ ವಾಲ್ ಇದ್ದರೆ ಅದನ್ನು ಪ್ಲಾಂಟ್ಸ್ ಅಂತ ಕನ್ಸಿಡರ್ ಮಾಡ್ತಾರೆ, ಸೆಲ್ ವಾಲ್ ಇಲ್ಲ ಅಂದರೆ ಅನಿಮಲ್ಸ್ ಅಂತ ಮಾಡ್ತಾರೆ. ಇವರು ಕೂಡ ಎರಡು ಕ್ಯಾಟಗರಿ ಮಾಡಿದರು, ಇವರು ಕೂಡ ಎರಡೇ ಕ್ಯಾಟಗರಿ ಮಾಡಿದ್ದು. ಏನು ಸ್ಪೆಷಲ್ ಆಗಿ ಇನ್ನೂ ಒಂದು ಎಕ್ಸ್ಟ್ರಾ ಕ್ಯಾಟಗರಿ ಏನು ಆ್ಯಡ್ ಮಾಡಲಿಲ್ಲ. ಬಟ್ ಅವರು ಕೆಲವೊಂದು ಫೀಚರ್ನ ಯೂಸ್ ಮಾಡಿಕೊಂಡ್ರು, ಅದು ಸೆಲ್ ವಾಲ್. ಈ ಸೆಲ್ ವಾಲ್ ಅನ್ನೋದನ್ನು ಕೂಡ ಏನು ಸಿಂಪಲ್ ಅಲ್ಲ, ಯಾಕೆಂದರೆ ಆಗಿನ ಟೈಮಲ್ಲಿ ಸೆಲ್ ವಾಲ್ ಅದೆಲ್ಲ ಸ್ಟಡಿ ಆಗ ತಾನೇ ಸೆಲ್ನ ಕಂಡುಹಿಡಿದಿದ್ರು, ಸೆಲ್ ವಾಲ್ ಇದೆ ಅಂತ ಗೊತ್ತಾಗಿತ್ತು. ಸೊ ಸ್ವಲ್ಪ ಸೈಂಟಿಫಿಕ್ ಮೆಥಡ್ನ ಯೂಸ್ ಮಾಡ್ಕೊಂಡು ಈಗ ಮಾಡ್ತಿದ್ದಾರೆ ಅಲ್ವಾ. ಸೊ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಏನೂ ಇರಲಿಲ್ಲ, ಇಲ್ಲಿ ಗೊತ್ತಾಗಿದೆ ಅವ್ರಿಗೆ ಸೆಲ್ ಇದೆ ಅಂತ ಗೊತ್ತಾಗಿದೆ, ಸೆಲ್ಲಲ್ಲಿ ಸೆಲ್ ವಾಲ್ ಇದೆ ಅಂತ ಗೊತ್ತಾಗಿದೆ. ಸೆಲ್ ವಾಲ್ ಇದ್ದರೆ ಅದನ್ನು ಪ್ಲಾಂಟ್ಸ್ ಅಂತ ಕರೀತಿದ್ದಾರೆ, ಸೆಲ್ ವಾಲ್ ಇಲ್ಲ ಅಂದರೆ ಅನಿಮಲ್ಸ್ ಅಂತ ಹೇಳ್ತಿದ್ದಾರೆ. ಸೊ ಅದನ್ನು ನಾವೇನು ಹೇಳ್ತೀವಿ, ಟೂ ಕಿಂಗ್ಡಮ್ classification ಅಂತ ಕರಿತೀವಿ. ಸೊ ಟೂ ಕಿಂಗ್ಡಮ್ classification ಕೊಟ್ಟವ್ರು ಯಾರು? ಕರೋಲಸ್ ಲಿನೇಯಸ್. ನೆನ್ಪಿಟ್ಕೊಳ್ಳಿ ಇದನ್ನು. So Carolus Linnaeus two kingdom classification ಕೊಟ್ಟರು based on the presence and absence of cell wall. Present ಇದ್ದರೆ ಪ್ಲಾಂಟ್ ಕ್ಯಾಟಗರಿ ಅಥವಾ ಪ್ಲಾಂಟ್ ಕಿಂಗ್ಡಮ್, ಆಬ್ಸೆಂಟ್ ಇದ್ದರೆ ಅನಿಮಲ್ ಕಿಂಗ್ಡಮ್, ಎರಡು ಕಿಂಗ್ಡಮ್ ಆಯಿತು. ಈಗ ಇಷ್ಟು ಮಾಡಿದ್ರೆ ಮತ್ತೆ ಸಿಂಪಲ್ ಆಗೋಯ್ತಲ್ವಾ. ಈಗ ಎಷ್ಟೋ ಮೈಕ್ರೋ ಆರ್ಗಾನಿಸಮ್ಸ್ ಇದೆ, ಅದು ಕೂಡ ಲಿವಿಂಗ್ ಆರ್ಗಾನಿಸಮ್, ಅದನ್ನು ಇನ್ಕ್ಲೂಡ್ ಮಾಡಿಲ್ಲ. ಮತ್ತು ಪ್ಲಾಂಟಲ್ಲಿ ಎಷ್ಟು ವೆರೈಟೀಸ್ ಆಫ್ ಪ್ಲಾಂಟ್ ಇದೆ, ಅನಿಮಲ್ಸಲ್ಲಿ ಎಷ್ಟು ವೆರೈಟೀಸ್ ಆಫ್ ಅನಿಮಲ್ಸ್ ಇದೆ, ಅದು ಯಾವುದನ್ನು ಇವರು ಕನ್ಸಿಡರ್ ಮಾಡಿರಲಿಲ್ಲ. So again this classification is not sufficient. So ಇದ್ರದ್ದು ಲಿಮಿಟೇಷನ್ನ ಈಗ ನಾವು ನೋಡೋಣ. ಇದನ್ನು ನೀವು ಲಿಮಿಟೇಷನ್ ಅಂತನಾದರೂ ಕರಿಬೋದು, ಡ್ರಾಬ್ಯಾಕ್ ಅಂತನಾದರೂ ಕರಿಬೋದು, ಡಿಮೆರಿಟ್ಸ್ ಅಂತನಾದರೂ ಕರಿಬೋದು. ಸೊ ಇವರು ಯಾವುದನ್ನೆಲ್ಲ ನೆಗ್ಲೆಕ್ಟ್ ಮಾಡಿ ಬಿಟ್ಟರು, ಆ ಪಾಯಿಂಟ್ಗಳನ್ನ ಇನ್ಕ್ಲೂಡ್ ಮಾಡದೇ ಇರೋದ್ರಿಂದ ಯಾವ ಥರ ಇದನ್ನು ನಾವು ಲಿಮಿಟೇಷನ್ ಅಂತ ಹೇಳ್ಬೋದು. ಇದು ಲಿಮಿಟ್ ಆಗಿದೆ, ಇದಕ್ಕೆ ಇನ್ನೂ ಸ್ವಲ್ಪ ಕ್ಲಾಸಿಫಿಕೇಷನ್ಗೆ ನೆಸೆಸಿಟಿ ಇತ್ತು. ಏನೇನೆಲ್ಲ ಪಾಯಿಂಟ್ಸ್ ಇಲ್ಲಿ ಇನ್ಕ್ಲೂಡ್ ಮಾಡ್ಬೋದು ಅಂದರೆ, this did not include ಅಥವಾ this did not distinguish. ಈಗ ಬರೀ ಪ್ಲಾಂಟ್ಸ್ ಅನಿಮಲ್ಸ್ ಅಂತ ಹಾಕ್ಬಿಟ್ರೆ ಸಾಕಾ? ಆ ಪ್ಲಾಂಟ್ಸಲ್ಲಿರುವಂಥದ್ದು ಯಾವುದೆಲ್ಲ ಯೂನಿಸೆಲ್ಯುಲಾರ್ ಇದೆ, ಯಾವುದು ಮಲ್ಟಿಸೆಲ್ಯುಲಾರ್ ಇದೆ, ಅದನ್ನು ಅವ್ರು ಹೇಳಲೇ ಇಲ್ಲ. ಸಿಂಪಲ್ ಆಗಿರೋದು, ಎಲ್ಲ ಕಾಂಪ್ಲೆಕ್ಸ್ ಆಗಿರೋದು ಎಲ್ಲನೂ ಒಟ್ಟಿಗೆ ಹಾಕ್ಬಿಟ್ರೆ ಕ್ಲಾಸಿಫಿಕೇಷನ್ ತುಂಬ ಸಿಂಪಲ್ ಆಗಿಬಿಡುತ್ತೆ, ಸ್ಟಡಿ ಪರ್ಪಸ್ಗೆ ಹೆಲ್ಪ್ ಆಗಲ್ಲ. ಸೊ ಅವ್ರು ಯೂನಿಸೆಲ್ಯುಲರ್ ಮತ್ತು ಮಲ್ಟಿಸೆಲ್ಯುಲರ್ನ ಎಕ್ಸ್ಪ್ಲೇನ್ ಮಾಡಲಿಲ್ಲ. ಮತ್ತು ಫೋಟೋಸಿಂಥೆಟಿಕ್ ಮತ್ತು ನಾನ್ ಫೋಟೋಸಿಂಥೆಟಿಕ್, ಯಾವುದೆಲ್ಲ ಅದರ ಫುಡ್ನ ಅದೇ ಪ್ರಿಪೇರ್ ಮಾಡ್ಕೊಳ್ಳುತ್ತೆ, ಅದು ಫೋಟೋಸಿಂಥೆಟಿಕ್ ಅಂಡರಲ್ಲಿ ಬರುತ್ತೆ. ಯಾವುದು ಹೆಟ್ರೋಟ್ರೋಫ್ಸ್ ಆಗಿರುತ್ತೆ, ಯಾವುದು ಪ್ರಿಪೇರ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ, ಅದೆಲ್ಲ ನಾನ್ ಫೋಟೋಸಿಂಥೆಟಿಕ್ ಬರುತ್ತೆ. ಇದನ್ನು ನೀವು ಬೇಕಿದ್ರೆ ಆಟೋಟ್ರೋಫಿಕ್ ಮತ್ತು ಹೆಟ್ರೋಟ್ರೋಫಿಕ್ ಅಂತ ಕೂಡ ಕರಿಬೋದು. ಇದೆರಡನ್ನೂ ಅವರು ಕ್ಯಾಟಗರೈಸ್ ಮಾಡಲಿಲ್ಲ, ಡಿಸ್ಟಿಂಗ್ವಿಷ್ ಮಾಡಲಿಲ್ಲ. ಮತ್ತು ಪ್ರೋಕ್ಯಾರಿಯೋಟ್ಸ್ ಮತ್ತು ಯುಕ್ಯಾರಿಯೋಟ್ಸ್. ಪ್ರೋಕ್ಯಾರಿಯೋಟ್ಸ್ ಅಂದರೆ ನ್ಯೂಕ್ಲಿಯಸ್ ಇಲ್ಲದಿರೋಂಥದ್ದು, ನ್ಯೂಕ್ಲಿಯಸ್ ಇರುವಂಥದ್ದು ಯುಕ್ಯಾರಿಯೋಟ್ಸ್. ಸೊ ಇದೆರಡರದ್ದು ಡಿಫ್ರೆನ್ಸಿಯೇಷನ್ ತೋರಿಸಲಿಲ್ಲ. ಸೊ ಇದೆಲ್ಲ ಡ್ರಾಬ್ಯಾಕ್ಗಳು ಲೇಟರ್ ಸ್ಟೇಜಸಲ್ಲಿ ಗೊತ್ತಾಯ್ತು ಅವ್ರಿಗೆ. ಸೊ ಇಷ್ಟು ಸಿಂಪಲ್ ಆಗಿ ಮಾಡಿದ್ರೆ ಇದು ಸಾಕಾಗಲ್ಲ, ಇನ್ನು ಫರ್ದರ್ ನಾವು ಇದೆಲ್ಲ ಡೀಟೇಲ್ಸ್ನ ಇನ್ಕ್ಲೂಡ್ ಮಾಡ್ಕೊಂಡು ಮಾಡಬೇಕು ಅಂತ ಅವರಿಗೆ ಸೈಂಟಿಸ್ಟ್ಗಳಿಗೆ ಗೊತ್ತಾಯಿತು. ಸೊ ಇದು ಎರಡು ಏನು ನೋಡಿದ್ರಲ್ಲ ನೀವು, ಇದೆಲ್ಲ ಜಸ್ಟ್ ಹಿಸ್ಟ್ರಿ ಪಾರ್ಟಲ್ಲಿ ಇನಿಷಿಯಲಿ ಅವ್ರು ಇಂಟ್ರಡಕ್ಟರಿ ಪಾರ್ಟಲ್ಲಿ ಕೊಟ್ಟಿದ್ದಾರೆ. ಇದಾದಮೇಲೆ ನೋಡಿ, ನಾವಿಲ್ಲಿ ಸ್ಟಾರ್ಟ್ ಮಾಡಿದ್ದು ಟೂ ಕಿಂಗ್ಡಮ್ ಅಲ್ವಾ. ಇದಾದಮೇಲೆ ನೆಕ್ಸ್ಟ್ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಡೈರೆಕ್ಟಾಗಿ 5 ಕಿಂಗ್ಡಮ್ಗೆ ಎಂಟರ್ ಆಗಿದ್ದಾರೆ. ಬಟ್ 2 ಕಿಂಗ್ಡಮಿಂದ 5 ಕಿಂಗ್ಡಮ್ಗೆ ಜಂಪ್ ಆಗೋಕ್ಕಿಂತ ಮುಂಚೆ 3 ಕಿಂಗ್ಡಮ್ ಬಂದಿರಬೇಕು, 4 ಕಿಂಗ್ಡಮ್ ಬಂದಿರಬೇಕು ಅಲ್ವಾ. ಸೊ ಅದ್ರ ಬಗ್ಗೆ ನಾನು ಸ್ವಲ್ಪ ಹೇಳ್ಬಿಡ್ತೀನಿ, ಬುಕ್ಕಲ್ಲಿ ಕೊಟ್ಟಿಲ್ಲ, ಬಟ್ ನಿಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಹೆಲ್ಪ್ ಆಗುತ್ತೆ. ಈ 3 ಕಿಂಗ್ಡಮ್ ಕ್ಲಾಸಿಫಿಕೇಷನ್ ಮಾಡಿದವ್ರು ಯಾರು ಅಂತಂದರೆ Ernst Haeckel. Okay, Ernst Haeckel ಅನ್ನೋರು 3 ಕಿಂಗ್ಡಮ್ ಕ್ಲಾಸಿಫಿಕೇಷನ್ನ ಕೊಡ್ತಾರೆ. ಅದು ಅವ್ರು ಇನ್ಕ್ಲೂಡ್ ಮಾಡಿದಂಥ 3 ಕಿಂಗ್ಡಮ್ಗಳು ಯಾವುದು ಅಂದರೆ, as it is plant kingdom ಇತ್ತು, ಅನಿಮಲ್ ಕಿಂಗ್ಡಮ್ ಇತ್ತು, ಇನ್ನೊಂದು ಹೊಸ ಕಿಂಗ್ಡಮ್ನ ಅವ್ರು ಇಂಟ್ರೊಡ್ಯೂಸ್ ಮಾಡಿದ್ರು, ಯಾವುದು ಅಂದರೆ ಕಿಂಗ್ಡಮ್ ಪ್ರೊಟಿಸ್ಟಾ. ಕಿಂಗ್ಡಮ್ ಪ್ರೊಟಿಸ್ಟಾದಲ್ಲಿ ಅವರು ಎಲ್ಲ ಮೈಕ್ರೋ ಆರ್ಗಾನಿಸಮ್, ನಾನು ಏನು ಹೇಳಿದೆ ಮೈಕ್ರೋ ಆರ್ಗಾನಿಸಮ್ ಕೂಡ ಲಿವಿಂಗ್ ಆರ್ಗಾನಿಸಮ್, ಅದನ್ನು ಇನ್ಕ್ಲೂಡ್ ಮಾಡಿಲ್ಲ ಅಂತ. ಸೊ ಆ ಮೈಕ್ರೋ ಆರ್ಗಾನಿಸಮ್ಸ್ ಎಲ್ಲ ಯಾವುದೆಲ್ಲ ಸ್ಮಾಲ್ ಸ್ಮಾಲ್ ಆರ್ಗಾನಿಸಮ್ಸ್ ಇದೆ ಎಲ್ಲನೂ ಕೂಡ ಅವರು ಪ್ರೊಟಿಸ್ಟಾದಲ್ಲಿ ಹಾಕಿದ್ರು. ಸೊ 3 ಕಿಂಗ್ಡಮ್ ಮಾಡಿದ್ರು ಅವರು. ಬಟ್ ಅಗೇನ್ ಅದರಲ್ಲೂ ಕೂಡ ಸ್ವಲ್ಪ ಡ್ರಾಬ್ಯಾಕ್ಸ್ ಇತ್ತು, ಕೆಲವೊಂದು ಪಾಯಿಂಟ್ಸ್ನ ಕನ್ಸಿಡರ್ ಮಾಡಿರಲಿಲ್ಲ. ಸೊ ಅದು ಕೂಡ ಸೈಂಟಿಸ್ಟ್ಗಂತೂ ಇದು ಸಫಿಷಿಯೆಂಟ್ ಅಲ್ಲ, ನೆಕ್ಸ್ಟ್ ನೋಡೋಣ ಅಂತ ಹೇಳಿ ನೆಕ್ಸ್ಟ್ ಇನ್ನೊಂದು ಪರ್ಸನ್ ಕೋಪ್ಲ್ಯಾಂಡ್ ಅಂತ ಬಂದರು. ಅವರು 4 ಕಿಂಗ್ಡಮ್ ಕ್ಲಾಸಿಫಿಕೇಷನ್ನ ಕೊಟ್ಟರು. ಸೊ ಅವ್ರು ಇನ್ಕ್ಲೂಡ್ ಮಾಡಿದಂಥ 4 ಕಿಂಗ್ಡಮ್ಸ್ ಯಾವುದು ಅಂದರೆ, as it is plant kingdom ಇತ್ತು, ಅನಿಮಲ್ ಕಿಂಗ್ಡಮ್ ಇತ್ತು, ಪ್ರೊಟಿಸ್ಟಾ ಇತ್ತು. ಇನ್ನೊಂದು ಕಿಂಗ್ಡಮ್ನ ಅವ್ರು ಆ್ಯಡ್ ಮಾಡಿದ್ರು, ಅದು ಯಾವುದು ಅಂದರೆ ಮೊನೆರಾ. ಅದರಲ್ಲಿ ಅವರು ಬ್ಯಾಕ್ಟೀರಿಯಾಸ್ಗಳನ್ನ ಇಟ್ಟು ಸ್ವಲ್ಪ ಇನ್ನು ಅಡ್ವಾನ್ಸ್ಡ್ ಆಗಿರುವಂಥ ಮೈಕ್ರೋ ಆರ್ಗಾನಿಸಮ್ಸ್ಗಳನ್ನ ಇವರು ಪ್ರೊಟಿಸ್ಟಾದಲ್ಲಿಟ್ಟರು. ಫಂಗೈನ ಅಲ್ಲಿವರೆಗೂ ಯಾರೂ ಕೂಡ ಸಪ್ರೇಟ್ ಕಿಂಗ್ಡಮ್ ಆಗಿ ಇಟ್ಟಿರಲಿಲ್ಲ. ಅಲ್ಲಿ ತನಕ ಅವ್ರು ಏನು ತಿಳ್ಕೊಂಡಿದ್ರು, ಇಲ್ಲ ಪ್ಲಾಂಟ್ ಅಂಡರಲ್ಲಿ ಬರುತ್ತೆ ಅಂತನೋ ಇಲ್ಲ ಪ್ರೊಟಿಸ್ಟ್ ಅಂಡರಲ್ಲಿ ಬರುತ್ತೆ ಅಂತನೋ ಅವ್ರು ಏನು ಮಾಡ್ತಿದ್ರು, ಅದರಲ್ಲಿ ಬಿಟ್ಟಿದ್ರು. ಬಟ್ ಲೇಟರ್ ಸ್ಟೇಜಸ್ಸಲ್ಲಿ ಗೊತ್ತಾಯಿತು ಈ ಫಂಗೈ ಅನ್ನೋದು ಕೆಲವೊಂದು ಅದರದ್ದು ಕ್ಯಾರೆಕ್ಟರ್ಸ್ ಅನಿಮಲ್ಸ್ಗೆ ರಿಸೆಂಬಲ್ ಆಗುತ್ತೆ, ಕೆಲವೊಂದು ಕ್ಯಾರೆಕ್ಟರ್ ಪ್ಲಾಂಟ್ಗೆ ರಿಸೆಂಬಲ್ ಆಗುತ್ತೆ. ಸೊ ಎರಡಕ್ಕೂ ಇದು ಬಿಲಾಂಗ್ ಆಗಲ್ಲ, ಅದಕ್ಕೆ ಅದನ್ನು ಸಪ್ರೇಟಾಗಿ ಒಂದು ಕ್ಯಾಟಗರಿ ಮಾಡಿ ಇಡಬೇಕು ಅಂತ ಅವ್ರಿಗೆ ಗೊತ್ತಾಯಿತು. ಸೊ ಆವಾಗ ಸ್ಟಾರ್ಟ್ ಆಗಿದ್ದು 5 kingdom classification. So R.H. Whittaker ಅವ್ರು ಏನು ಮಾಡಿದ್ರು, 5 ಕಿಂಗ್ಡಮ್ ಕ್ಲಾಸಿಫಿಕೇಷನ್ನ ಇಂಟ್ರೊಡ್ಯೂಸ್ ಮಾಡಿದ್ರು. ಯಾವ ಇಯರಲ್ಲಿ? 1969ರಲ್ಲಿ. ಓಕೆ, 1969ರಲ್ಲಿ. ಅಲ್ಲಿವರೆಗೂ ಬೇರೆ ಸೈಂಟಿಸ್ಟ್ಗಳೆಲ್ಲ ಬೇರೆ ಬೇರೆ ಥರ ಕ್ಲಾಸಿಫೈ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ರು. ನಾನು ಬ್ರೀಫಾಗಿ ಐಡಿಯಾ ಕೊಟ್ಟಿದ್ದೀನಿ. ಸೊ ಫೈನಲ್ ಆಗಿ R.H. Whittaker ಅವರು 5 ಕಿಂಗ್ಡಮ್ ಕ್ಲಾಸಿಫಿಕೇಷನ್ ಏನು ಮಾಡಿದ್ರಲ್ಲ, ಅದನ್ನೇ ಇವತ್ತಿಗೂ ಕೂಡ ನಾವು ಫಾಲೋ ಮಾಡ್ತಾ ಇರೋದು. ಸೊ ಅವ್ರು ಏನು ಮಾಡಿದ್ರು, ಯಾವುದನ್ನು ಇಂಟ್ರೊಡ್ಯೂಸ್ ಮಾಡಿದ್ರು, ಒಂದು extra kingdom, that is fungi. Already Copeland ಏನು ಮಾಡಿದರು, ಈ 4ನ್ನ ಇಂಟ್ರೊಡ್ಯೂಸ್ ಮಾಡಿದರು, ಫಂಗೈನ ಇನ್ಕ್ಲೂಡ್ ಮಾಡಿರಲಿಲ್ಲ. ಅದಕ್ಕಿಂತ ಮುಂಚೆ ಮೊನೆರನ್ನ ಇನ್ಕ್ಲೂಡ್ ಮಾಡಿರಲಿಲ್ಲ ಯಾರು ಕೋಪ್ಲ್ಯಾಂಡ್ ಅವರು, ಸಾರಿ ಕೋಪ್ಲ್ಯಾಂಡ್ ಅಲ್ಲ, ಹ್ಯಾಕಲ್ ಅವರು ಮೊನೆರನ ಇನ್ಕ್ಲೂಡ್ ಮಾಡಿರಲಿಲ್ಲ. ಸೊ ಆಗ ಮೊನೆರನ ಇಂಟ್ರೊಡ್ಯೂಸ್ ಮಾಡಿದವರು ಕೋಪ್ಲ್ಯಾಂಡ್, ಅದಾದಮೇಲೆ ಫಂಗೈನ ಇಂಟ್ರೊಡ್ಯೂಸ್ ಮಾಡಿದ್ದು ವಿಟೇಕರ್. ಸೊ ಎಕ್ಸ್ಟ್ರಾ ಒಂದು ಕಿಂಗ್ಡಮ್ ಯಾವುದು, ಫಂಗೈ ಕಿಂಗ್ಡಮ್ನ ಅವ್ರು ಏನು ಮಾಡಿದ್ರು, ಕಿಂಗ್ಡಮ್ ಮೈಕೋಟಾ ಅಂತ ಕೂಡ ಕರಿತೀವಿ, ಇದನ್ನು ಇಂಟ್ರೊಡ್ಯೂಸ್ ಮಾಡಿದ್ರು. ಯಾಕೆ ಏನು ಅಂತ ನೀವು ಮತ್ತೆ ಅರ್ಥ ಆಗುತ್ತೆ ನಿಮಗೆ. ಸೊ ಯಾವ ಬೇಸಿಸ್ ಮೇಲೆ ಇವರು ಇದನ್ನು ಮಾಡಿದ್ರು, ಆಲ್ರೆಡಿ ನಾನು ಹೇಳಿದ್ದೆ ಯಾವ್ಯಾವ್ದು ಬೇಸಿಸ್ ಮೇಲೆ ಬೇರೆಯವರೆಲ್ಲ ಮಾಡಿದ್ದಾರೆ ಅಂತ. ಇವ್ರು ಯಾವ ಬೇಸಿಸ್ ಮೇಲೆ ಮಾಡಿದ್ರು ಅಂತ ನೀವು ಸ್ವಲ್ಪ ರಿಕಾಲ್ ಮಾಡ್ಕೊಳ್ಳಿ. ಲಿನೇಯಸ್ ಅವ್ರದ್ದು ಡ್ರಾಬ್ಯಾಕ್ಸ್ ಇತ್ತಲ್ಲ ಅಥವಾ ಡಿಮೆರಿಟ್ಸ್ ಇತ್ತಲ್ಲ, ಅದನ್ನು ಓವರ್ಕಮ್ ಮಾಡುವಂಥ ಕೆಲವೊಂದು ಪಾಯಿಂಟ್ಸ್ಗಳನ್ನ ಇವರು ಆ್ಯಡ್ ಮಾಡಿಕೊಂಡ್ರು. ಸೊ ಅಲ್ಲೇನು ಮಾಡಿದರು, ಮೋಡ್ ಆಫ್ ನ್ಯೂಟ್ರಿಷನ್ ಏನಿದೆ, ಆಟೋಟ್ರೋಫ್ಸ ಹೆಟ್ರೋಟ್ರೋಫ್ಸ ನಾನು ಹೇಳಿದ್ದಲ್ವಾ. ಸೊ ಆಟೋಟ್ರೋಫ್ ಅಥವಾ ಹೆಟ್ರೋಟ್ರೋಫ್, ಆಟೋ ಆರ್ ಹೆಟ್ರೋ, ಇದನ್ನು ಇವರು ಇನ್ಕ್ಲೂಡ್ ಮಾಡಿದರು. ಓಕೆ, ಸೊ ಅಲ್ಲಿ ಅವರು ಎಕ್ಸ್ಪ್ಲೇನ್ ಮಾಡಿರಲಿಲ್ಲ. ಸೊ ಇವ್ರೇನು ಮಾಡಿದ್ರು, ಅದನ್ನು ಕೂಡ ಒಂದು ಮೋಡ್ ಆಫ್ ನ್ಯೂಟ್ರಿಷನ್ನ ಇವರು ಆ್ಯಡ್ ಮಾಡ್ಕೊಂಡ್ರು. ಆ ಬೇಸಿಸ್ ಮೇಲೆ ಕೂಡ ಆರ್ಗಾನಿಸಮ್ನ ಕ್ಲಾಸಿಫೈ ಮಾಡಿದ್ರು. ಯಾವುದೆಲ್ಲ ಆಟೋಟ್ರೋಫ್ ಇದೆ, ಹೆಟ್ರೋಟ್ರೋಫ್ ಇದೆ, ಅದನ್ನು ಸಪ್ರೇಟ್ ಮಾಡಿದ್ರು. ಮತ್ತು ಬಾಡಿ ಆರ್ಗನೈಸೇಷನ್ ಅಥವಾ ಲೆವೆಲ್ ಆಫ್ ಆರ್ಗನೈಸೇಷನ್ ಅಂತಲೂ ಕೂಡ ನಾವು ಹೇಳ್ಬೋದು.
ಏನು ಲೆವೆಲ್ ಆಫ್ ಆರ್ಗನೈಸೇಷನ್ ಅಂದರೆ ಯಾವ್ಯಾವ್ದೆಲ್ಲ ಯೂನಿಸೆಲ್ಯುಲಾರ್ ಇದೆ ಅಥವಾ ಮಲ್ಟಿ ಸೆಲ್ಯುಲಾರ್ ಇದೆ ಅದನ್ನು ಅವರು ಎಕ್ಸ್ಪ್ಲೇನ್ ಮಾಡಿರಲಿಲ್ಲ ಅಲ್ವಾ. ಅದು ಕೂಡ ಡ್ರಾಬ್ಯಾಕ್ ಅಂಡ್ರಲ್ಲಿ ನೀವು ಕಲ್ತಿದ್ರಿ, ಯೂನಿಸೆಲ್ಯುಲಾರ ಮಲ್ಟಿ ಸೆಲ್ಯುಲಾರ ಅಂತ ಅವರು ಕ್ಲಾಸಿಫೈ ಮಾಡಿರಲಿಲ್ಲ ಅಂತ. ಸೊ ಅವ್ರೇನು ಮಾಡಿದ್ರು, ವಿಟೇಕರ್ ಇದನ್ನು ಇನ್ಕ್ಲೂಡ್ ಮಾಡಿಕೊಂಡ್ರು. ಆ ಬಾಡಿ ಆರ್ಗನೈಸೇಷನ್ ಯೂನಿಸೆಲ್ಲಾರೇ ಸಪ್ರೇಟ್, ಮಲ್ಟಿ ಸೆಲ್ಲಾರೇ ಸಪ್ರೇಟ್, ಈ ಥರ ಅವರು ಕ್ಯಾಟಗರೈಸ್ ಮಾಡಿದ್ರು. ನೆಕ್ಸ್ಟ್ ಸೆಲ್ ಸ್ಟ್ರಕ್ಚರ್, ಸೆಲ್ಲಲ್ಲಿ ಇರುವಂಥ ನ್ಯೂಕ್ಲಿಯಸ್, ಓಕೆ, ನ್ಯೂಕ್ಲಿಯಸ್ ಇದೆಯಾ ಇಲ್ವಾ ಅದ್ರ ಬೇಸಿಸ್ ಮೇಲೆ ಇವರು ಅದನ್ನು ಕೂಡ ಒಂದು ಕ್ಯಾಟಗರಿ, ಅದು ಒಂದು ಬೇಸಿಸ್ ಆಗಿ ಇವರು ತೊಗೊಂಡ್ರು. ಏನು ಸೆಲ್ ಇದ್ರೆ, ಸಾರಿ ನ್ಯೂಕ್ಲಿಯಸ್ ಇದ್ದರೆ ಏನು ಹೇಳ್ತೀವಿ, ಅದನ್ನು ಯೂಕ್ಯಾರಿಯೋಟ್ಸ್ ಅಂತ ಹೇಳ್ತೀವಿ. ಇಲ್ಲ ಅಂತ ಹೇಳಿದ್ರೆ ಅದನ್ನು ನಾವು ಪ್ರೋಕ್ಯಾರಿಯೋಟ್ಸ್ ಅಂತ ಹೇಳ್ತೀವಿ. ಸೊ ಪ್ರೋಕ್ಯಾರಿಯೋಟ್ಸಾ ಯೂಕ್ಯಾರಿಯೋಟ್ಸಾ ಅದು ಡ್ರಾಬ್ಯಾಕ್ ಇತ್ತಲ್ವಾ. ಸೊ ಆ ಡ್ರಾಬ್ಯಾಕ್ನ ಕೂಡ ಇಲ್ಲಿ ಇವರು ಓವರ್ಕಮ್ ಮಾಡಿದ್ರು. ಸೊ ಇದೆಲ್ಲ ಏನು ಡ್ರಾಬ್ಯಾಕ್, ಮೂರು ಡ್ರಾಬ್ಯಾಕ್ನ ನೀವು ಓದಿದ್ರಿ ಲಿನೇಯಸಲ್ಲಿ. ಸೊ ಆ ಮೂರು ಪಾಯಿಂಟ್ಗಳನ್ನ ಅವ್ರು ಆ್ಯಡ್ ಮಾಡ್ಕೊಂಡ್ರು. ಆ ಮೂರು ಪಾಯಿಂಟ್ ಆ್ಯಡ್ ಮಾಡ್ಕೊಂಡು ಇವರು ಇದನ್ನು ಕ್ಯಾಟಗರೈಸ್ ಮಾಡಿದ್ರು. ಸೇಮ್ ನೋಡಿ, ಆ ನಾಲ್ಕು ಕ್ಯಾಟಗರಿ ಆಲ್ರೆಡಿ ಇತ್ತು, ಕಿಂಗ್ಡಮ್ ಇತ್ತು, ಆದರೂ ಕೂಡ ನೆಕ್ಸ್ಟ್ ಕಿಂಗ್ಡಮ್ ಆ್ಯಡ್ ಮಾಡಿದಾಗ ಅವರು ಇದೆಲ್ಲ ಪಾಯಿಂಟ್ಗಳನ್ನ ಇನ್ಕ್ಲೂಡ್ ಆಗೋ ಥರ ನೋಡಿಕೊಂಡ್ರು. ಅದ್ರ ಜೊತೆಗೆ ಇನ್ನೂ ಎರಡು ಪಾಯಿಂಟ್ನ ತೊಗೊಂಡ್ರು ಅವರು, ಅಥವಾ ಇನ್ನೆರಡು ಕ್ರೈಟೀರಿಯಾ ತೊಗೊಂಡ್ರು, ರಿಪ್ರೊಡಕ್ಷನ್ ಮತ್ತು ಫೈಲೋಜೆನೆಟಿಕ್ ರಿಲೇಷನ್ಶಿಪ್. ಸೊ ಇದನ್ನು ಕೂಡ ಅವ್ರು ಕನ್ಸಿಡರ್ ಮಾಡಿ ಈ ಐದು ಕಿಂಗ್ಡಮ್ನ ಮಾಡಿದ್ರು. ಸೊ ಈಗನೂ ಕೂಡ ನಾವು ಫಾಲೋ ಮಾಡ್ತಾ ಇರೋದು ಈ 5 ಕಿಂಗ್ಡಮ್ ಕ್ಲಾಸಿಫಿಕೇಷನ್ನೇ. ಸೊ ಯಾವುದೆಲ್ಲ ಯಾವುದು ಕ್ಯಾಟಗರಿಗೆ ಬರುತ್ತೆ, ಯಾವುದು ಯೂನಿಸೆಲ್ಯುಲಾರ್, ಯಾವುದು ಮಲ್ಟಿಸೆಲ್ಯುಲಾರ್, ಅದನ್ನು ಸುಮ್ಮನೆ ಬ್ರೀಫಾಗಿ ಹೇಳ್ಬಿಡ್ತೀನಿ. ನಿಮ್ಮ NCERT text ಬುಕ್ಕಲ್ಲಿ ಒಂದು ಟೇಬಲ್ನ ಕೊಟ್ಟಿದ್ದಾರೆ, ಆ ಟೇಬಲ್ನ ನನಗೆ ಹಾಕ್ತೀನಿ. ಸೊ ಆ ಟೇಬಲ್ನ ನೋಡಿ ನಿಮ್ಗೆ 5 ಕಿಂಗ್ಡಮ್ಗಳು ಕಾಣ್ತಾ ಇದೆ ಅಲ್ವಾ. ಸೊ 5 ಕಿಂಗ್ಡಮಲ್ಲಿ ಫಸ್ಟ್ ಕಿಂಗ್ಡಮ್ ಯಾವುದು? ಕಿಂಗ್ಡಮ್ ಮೊನೆರಾ. ಕಿಂಗ್ಡಮ್ ಮೊನೆರಾದಲ್ಲಿ ಎಲ್ಲ ಯೂನಿಸೆಲ್ಯುಲಾರ್ ಆರ್ಗ್ಯಾನಿಸಮ್ನ ಹಾಕಿದ್ರು. ಸೊ ಇಲ್ಲಿ ಯಾವ ಬೇಸಿಸ್ ಮೇಲೆ ಮಾಡ್ತಿದ್ದೀವಿ? ಲೆವೆಲ್ ಆಫ್ ಆರ್ಗನೈಸೇಷನ್ ಕೂಡ ಕನ್ಸಿಡರ್ ಮಾಡ್ತಿದ್ದೀವಲ್ವಾ. ಸೊ ಎಲ್ಲ ಯೂನಿಸೆಲ್ಯುಲಾರ್ ಆರ್ಗ್ಯಾನಿಸಮ್ನ ತೊಗೊಂಡು ಮೊನೆರಾದಲ್ಲಿ ಹಾಕಿದ್ರು. ಅಷ್ಟೇ ಅಲ್ಲ, ಎಲ್ಲ ಪ್ರೋಕ್ಯಾರಿಯೋಟ್ಸು. ಸೊ ಇಲ್ಲಿ ಬರ್ತಾರ ಅಂತ ಮೊನೆರಾದಲ್ಲಿ ಬರ್ತಾ ಇರೋದು ಯೂನಿಸೆಲ್ಯುಲಾರ್ ಮತ್ತು ಪ್ರೋಕ್ಯಾರಿಯೋಟ್ಸ್. ನಾ ಫುಲ್ ಬರೀತಾ ಇಲ್ಲ, ಹಾಗಂತ ನೀವು ಹಾಗೆ ಬರೆಯೋಕೆ ಹೋಗ್ಬಿಡಿ, ನಾನು ಇಲ್ಲಿ ಜಾಗ ಸಾಕಾಗಲಿ ಅಂತ ಆ ಥರ ಬರೀತಾ ಇರೋದು. Unicellular as well as prokaryotes ಇರುವಂಥ ಎಲ್ಲನೂ ಅವ್ರು ಏನು ಮಾಡಿದ್ರು, ಮೊನೆರಾ ಅಂತ ಕನ್ಸಿಡರ್ ಮಾಡಿದ್ರು. ಓಕೆ, ನಿಮ್ಮ ಟೇಬಲಲ್ಲೂ ಕೂಡ ಅದೇ ಕಾಣಿಸ್ತಾ ಇರೋದು. ನೆಕ್ಸ್ಟ್ ಏನಾಯಿತು ಅಂದರೆ ಎಲ್ಲ ಯೂನಿಸೆಲ್ಯುಲಾರ್ಗಳು, ಇಲ್ಲೂ ಕೂಡ ಯೂನಿಸೆಲ್ಯುಲಾರೇ, ಬಟ್ ಅದೇನು ಪ್ರೋಕ್ಯಾರಿಯೋಟ್ಸ್ ಅಲ್ಲ, ಯೂಕ್ಯಾರಿಯೋಟ್ಸ್. ಯೂಕ್ಯಾರಿಯೋಟ್ಸ್ ಅಂದರೆ ಅದರಲ್ಲಿ ನ್ಯೂಕ್ಲಿಯಸ್ ಇತ್ತು. ಸೊ ಯೂನಿಸೆಲ್ಯುಲಾರ್ ಆಗಿ ಅದರಲ್ಲಿ ನ್ಯೂಕ್ಲಿಯಸ್ ಇರುವಂಥ ಕ್ಯಾಟಗರಿನೆಲ್ಲ ಅವರು ಇನ್ನೊಂದು ಕ್ಯಾಟಗರಿಯಾಗಿ ಮಾಡಿದ್ರು, ಅದು ಪ್ರೊಟಿಸ್ಟಾ. ಎಲ್ಲ ಯೂನಿಸೆಲ್ಯುಲಾರ್ ಮತ್ತು ಯೂಕ್ಯಾರಿಯೋಟ್ಸ್ ಇರುವುದೆಲ್ಲ ಪ್ರೊಟಿಸ್ಟಾ ಅಂತ ಕನ್ಸಿಡರ್ ಮಾಡಿದ್ರು. ನೆಕ್ಸ್ಟ್ ಬಂದಿದ್ದು ಫಂಗೈ. ಇದರಲ್ಲಿ ಏನು ಅಂತಂದರೆ ಇದು ಯೂನಿಸೆಲ್ಯುಲಾರ್ ಅಲ್ಲ, ಮಲ್ಟಿಸೆಲ್ಯುಲಾರ್ ಇಲ್ಲಿ ಸ್ಟಾರ್ಟ್ ಆಯಿತು. Okay, multicellular but eukaryotes. Okay, so multicellular eukaryotes ಇರೋದೆಲ್ಲ ಯಾವುದ್ರಲ್ಲಿ ಬಂತು? ಫಂಗೈಯಲ್ಲಿ ಬಂತು. ಇದು ಕೂಡ ಮಲ್ಟಿಸೆಲ್ಯುಲಾರ್ ಯೂಕ್ಯಾರಿಯೋಟ್, ಇದು ಕೂಡ ಮಲ್ಟಿಸೆಲ್ಯುಲಾರ್ ಯೂಕ್ಯಾರಿಯೋಟ್ಸ್. ಹಾಗಿದ್ರೆ ಏನು ಡಿಫ್ರೆನ್ಸ್ ಅಂತಂದರೆ ಬೇರೆದೆಲ್ಲ ಇದೆ ಕನ್ಸಿಡರ್ ಮಾಡೋದು. ಇದು ಬರೀ ಇದು ಒಂದೇ ಕ್ಯಾಟಗರಿ ಅಲ್ಲ, ಇದೊಂದೇ ಅಲ್ಲ ಅಲ್ವಾ, ಇದೆರಡರ ಮಾತ್ರ ನಾನು ಈಗ ನಿಮ್ಗೆ ಹೇಳ್ತಾ ಇರೋದು. ಉಳಿದಿದ್ರ ಬಗ್ಗೆ ನಾನು ನಿಮಗೆ ಇನ್ನೂ ಹೇಳಿಲ್ಲ. So based on remaining criteria ನೋಡ್ಕೊಂಡು ಅವರು ಪ್ಲಾಂಟ್, ಆನಿಮಲಿಯಾ ಇದೆಲ್ಲನೂ ಕ್ಲಾಸಿಫೈ ಮಾಡಿದ್ದಾರೆ. ಓಕೆ, ಸೊ ಮೇಯ್ನಾಗಿ ನಾನು ಇದನ್ನು ಹೇಳಿದೆ, unicellular prokaryotes Monera, unicellular eukaryotes Protista, multicellular eukaryotes fungi, multicellular eukaryotes ಎರಡು ಕೂಡ ಪ್ಲಾಂಟಲ್ಲಿ ಎರಡು ಕೂಡ ಆಗುತ್ತೆ. ಅದರಲ್ಲಿ ಈಗ ನೀವು ಪ್ಲಾಂಟ್ನ ನೋಡೋದಾದರೆ ಪ್ಲಾಂಟಲ್ಲಿ ಸೆಲ್ ವಾಲ್ ಇರುತ್ತೆ. So plant come under autotrophs. So ಎಲ್ಲ ಆಟೋಟ್ರೋಫ್ಸ್ಗಳಲ್ಲಿ ಇಲ್ಲೂ ಕೂಡ ಆಟೋಟ್ರೋಫ್ಸ್ ಬರುತ್ತೆ. ಈ ಫಂಗೈಲಿ ಆಟೋಟ್ರೋಫ್ ಬರಲ್ಲ ನಿಮಗೆ. ಪ್ರೊಟಿಸ್ಟಾದಲ್ಲಿ ಕೆಲವೊಂದು ಆಟೋಟ್ರೋಫ್ ಇದೆ, ಇಲ್ಲೂ ಕೂಡ ಕೆಲವೊಂದು ಆಟೋಟ್ರೋಫ್ ಇದೆ. ಸೊ ಅದ್ರ ಬೇಸಿಸ್ ಮೇಲೂ ಕೂಡ ಅವರು ಕ್ಲಾಸಿಫೈ ಮಾಡಿದ್ದಾರೆ. ಇಲ್ಲೂ ಆಟೋಟ್ರೋಫ್ ಬರುತ್ತೆ, ಓಕೆ, ಮತ್ತು ಹೆಟ್ರೋ ಕೂಡ ಬರುತ್ತೆ, ಆಟೋ ಹೆಟ್ರೋ ಎರಡು ಬರುತ್ತೆ. ಇಲ್ಲೂ ಕೂಡ ಆಟೋ ಹೆಟ್ರೋ ಎರಡು ಬರುತ್ತೆ. ಇಲ್ಲಿ ಕಂಪ್ಲೀಟಾಗಿ ಹೆಟ್ರೋ ಬರುತ್ತೆ, ಆಟೋಟ್ರೋಫ್ಸ್ ಇರಲ್ಲ. ಇದರಲ್ಲಿ ಪ್ಲಾಂಟಲ್ಲಿ ಆಟೋಟ್ರೋಫ್ಸ್, ಮೆಜಾರಿಟಿ ಆಟೋಟ್ರೋಫ್ಸ್. ಓಕೆ, ಎಲ್ಲೋ ಕೆಲವೊಂದು ಮಾತ್ರ ಹೆಟ್ರೋಟ್ರೋಫ್ಸ್ ಲೈಕ್ ಇನ್ಸೆಕ್ಟಿವೋರಸ್ ಪ್ಲಾಂಟ್ಸ್ ಇದೆಯಲ್ಲ ಆ ಥರದ್ದು ಮಾತ್ರ, ಇಲ್ಲಾಂದರೆ ಮೆಜಾರಿಟಿ ಆಟೋಟ್ರೋಫ್ಸ್. ಇಲ್ಲಿ ಕಂಪ್ಲೀಟಾಗಿ ಹೆಟ್ರೋ, ಯಾವ ಅನಿಮಲ್ಲು ಕೂಡ ಫೋಟೋಸಿಂಥಸಿಸ್ ಮಾಡಲ್ಲ. ಸೊ ಅದೆಲ್ಲ ಹೆಟ್ರೋಟ್ರೋಫ್ಸ್ ಆಗಿರುತ್ತೆ. ಸೊ ಈ ಥರ ಮೋಡ್ ಆಫ್ ನ್ಯೂಟ್ರಿಷನ್ನು ಕೂಡ ಇಲ್ಲಿ ಕನ್ಸಿಡರ್ ಮಾಡಿದ್ದಾರೆ. Next coming to the reproduction, asexual reproduction ಅಥವಾ ಸೆಕ್ಷುವಲ್ ರಿಪ್ರೊಡಕ್ಷನ್ ಅದನ್ನು ಕೂಡ ಕನ್ಸಿಡರ್ ಮಾಡಿದ್ದಾರೆ. ಬಟ್ ಅದನ್ನು ಈಗ ನಿಮಗೆ ಅಷ್ಟೊಂದು ಡೀಟೇಲ್ ಆಗಿ ಬೇಡ. ಆ ಟೇಬಲ್ ಏನಿದೆ ಆ ಟೇಬಲ್ನ ನೋಡ್ಕೊಳ್ಳಿ ನೀವು. ಟೇಬಲಲ್ಲಿ ಆಲ್ಮೋಸ್ಟ್ ಎಲ್ಲ ಪಾಯಿಂಟ್ನು ನಾನು ಕವರ್ ಮಾಡಿದ್ದೀನಿ. ಅದು ಬಿಟ್ಟರೆ ಇನ್ನೇನು ಕೊಟ್ಟಿದ್ದಾರೆ ಟೇಬಲಲ್ಲಿ, ಸೆಲ್ ವಾಲ್ ಬಗ್ಗೆ ಕೊಟ್ಟಿದ್ದಾರೆ. ಸೆಲ್ ವಾಲ್ ಯಾವುದ್ರಲ್ಲ ಇದೆ, ಯಾವುದ್ರಲ್ಲಿ ಸೆಲ್ ವಾಲ್ ಇಲ್ಲ ಅದನ್ನು ನೀವು ನೋಡ್ಕೊಳ್ಬೇಕು. ಫಸ್ಟ್ ಒನ್ನಲ್ಲಿ ಏನಿದೆ, ಸೆಲ್ ವಾಲ್ ಇರುತ್ತೆ ಅಲ್ವಾ. ಮೊನೆರಾದಲ್ಲಿ ಬರುವಂಥದ್ದು ಎಲ್ಲ ಬ್ಯಾಕ್ಟೀರಿಯಾದಲ್ಲಿ ಸೆಲ್ ವಾಲ್ ಇರುತ್ತೆ, ಅದರಲ್ಲಿ ಸೆಲ್ ವಾಲ್ ಇರುತ್ತೆ. ಮತ್ತು ನೆಕ್ಸ್ಟ್ ಪ್ರೊಟಿಸ್ಟ್ ಆಗಿ ಬಂದರೆ ಅದರಲ್ಲೂ ಕೂಡ ಕೆಲವೊಂದರಲ್ಲಿ ಏನು ಸೆಲ್ ವಾಲ್ ಇರುತ್ತೆ. ನೆಕ್ಸ್ಟ್ ಇದರಲ್ಲಿ ಫಂಗೈಯಲ್ಲೂ ಕೂಡ ಇರುತ್ತೆ, ಸೆಲ್ ವಾಲ್ ಇರುತ್ತೆ, ಅದು ಕೈಟಿನಿಂದ ಮಾಡಿರುತ್ತೆ. ಸೊ ಇದು ಡಿಫ್ರೆಂಟ್ ಸೆಲ್ ವಾಲ್ ಇದಕ್ಕೆ ಕಂಪೇರ್ ಮಾಡಿದ್ರೆ ಮತ್ತು ಪ್ಲಾಂಟ್ ಸೆಲ್ ವಾಲ್ಗೆ ಕಂಪೇರ್ ಮಾಡಿದ್ರೆ ಫಂಗೈದು ಸೆಲ್ ವಾಲ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಕೈಟಿನ್ ಇರುತ್ತೆ. ಸೊ ಅದನ್ನು ಮೆನ್ಷನ್ ಮಾಡಿದ್ದಾರೆ ಟೇಬಲಲ್ಲಿ. ಮತ್ತು ಪ್ಲಾಂಟ್ಸಿಗೆ ಬಂದರೆ ಡೆಫಿನೆಟ್ಲಿ ಇದರಲ್ಲಿ ಸೆಲ್ ವಾಲ್ ಇರುತ್ತೆ. ಸೊ ಸೆಲ್ ವಾಲ್ ಇಲ್ಲಿ ಇದೆ, ಇದರಲ್ಲೂ ಕೂಡ ಸೆಲ್ ವಾಲ್ ಇದೆ. ಓಕೆ, ನೆಕ್ಸ್ಟ್ ಇಲ್ಲಿ ಸೆಲ್ ವಾಲ್ ಇದೆ, ಇದರಲ್ಲೂ ಕೂಡ ಸೆಲ್ ವಾಲ್ ಇದೆ, ಇದರಲ್ಲೂ ಕೂಡ ಸೆಲ್ ವಾಲ್ ಇದೆ. ಸೊ ಯಾವುದರಲ್ಲಿ ಸೆಲ್ ವಾಲ್ ಇಲ್ಲ ಹಾಗಿದ್ರೆ ಇದರಲ್ಲಿ ಸೆಲ್ ವಾಲ್ ಇಲ್ಲ. ಸೊ ಇದು ನೋಡಿ, ಈ ಥರ ಇದನ್ನು ಕೂಡ ಒಂದು ಕ್ರೈಟೀರಿಯಾ ಆಗಿ ಕನ್ಸಿಡರ್ ಮಾಡಿದ್ದಾರೆ. ನೆಕ್ಸ್ಟ್ ಅದನ್ನು ಬಿಟ್ಟರೆ ಇನ್ನೊಂದು ಯಾವ ಪಾಯಿಂಟು ನಿಮಗೆ ಇಲ್ಲಿ ಆ್ಯಡ್ ಮಾಡ್ಕೊಳ್ಬೇಕು ಅಂತಂದರೆ, ಅಲ್ಲಿ ಟೇಬಲಲ್ಲಿ ಕೊಟ್ಟಿರೋ ಪ್ರಕಾರ ನ್ಯೂಕ್ಲಿಯರ್ ಮೆಂಬ್ರೇನ್, ಇದು ಒಂದು ಪಾಯಿಂಟ್ನ ನೀವು ನೋಡ್ಕೊಂಡಿರಿ. ನ್ಯೂಕ್ಲಿಯರ್ ಮೆಂಬ್ರೇನ್ ಯಾವ್ಯಾವ್ದ್ರಲ್ಲಿ ಇದೆ ಇಲ್ಲ ಅದನ್ನು ಅದ್ರ ಬೇಸಿಸ್ ಮೇಲೆ ಆ್ಯಕ್ಚುಲಿ ಪ್ರೋಕ್ಯಾರಿಯೋಟ್ಸ್ ಮತ್ತು ಯುಕ್ಯಾರಿಯೋಟ್ಸ್ ಅಂತ ಹೇಳೋದು. ನಾನು ಆಲ್ರೆಡಿ ಹೇಳಿದ್ದೀನಿ. ಪ್ರೋಕ್ಯಾರಿಯೋಟ್ಸ್ ಅಂದರೆ ನ್ಯೂಕ್ಲಿಯಸ್ ಇರಲ್ಲ ಅಂತ, ನ್ಯೂಕ್ಲಿಯಸ್ ಇಲ್ಲ ಅಂದರೆ ಅದರಲ್ಲಿ ನ್ಯೂಕ್ಲಿಯರ್ ಮೆಂಬ್ರೇನ್ ಇಲ್ಲ, ಇಲ್ಲಿ ಇದೆ, ಇದರಲ್ಲೂ ಇದೆ, ಇದರಲ್ಲಿ ಇದೆ. ಸೊ ಇದು ಇಷ್ಟೇ. ಅದನ್ನ ಇಲ್ಲಿ ಇವರು ರಿಪ್ರೊಡಕ್ಷನ್ ಮತ್ತು ಫೈಲೋಜೆನೆಟಿಕ್ ರಿಲೇಷನ್ಶಿಪ್ನ ಒಂದು ಕ್ರೈಟೀರಿಯಾ, ಒಂದು ಬೇಸಿಸ್ ಆಗಿ ತೊಗೊಂಡಿದ್ದಾರೆ. ಬಟ್ ಮೇಜರ್ ಆಗಿ ನಿಮ್ಗೆ ಎಲ್ಲೂ ಟೇಬಲಲ್ಲಿ ತೋರಿಸಿಲ್ಲ, ನೀವು ಇಷ್ಟು ಅರ್ಥ ಮಾಡ್ಕೊಂಡ್ರೆ ಸಾಕು. ಸೊ ಇದಾದ ಮೇಲೆ 5 ಕಿಂಗ್ಡಮ್ ಕ್ಲಾಸಿಫಿಕೇಶನ್ ನಾವು ಅಕ್ಸೆಪ್ಟ್ ಮಾಡಿದ್ರೂ ಕೂಡ ಇನ್ನೊಂದು 6 ಕಿಂಗ್ಡಮ್ ಕ್ಲಾಸಿಫಿಕೇಶನ್ ಕೂಡ ಬಂತು. ಈ 6 ಕಿಂಗ್ಡಮ್ ಕ್ಲಾಸಿಫಿಕೇಶನ್ ಅಷ್ಟಾಗಿ ನಾವು ಹೈಲೈಟ್ ಮಾಡಲ್ಲ ಅಥವಾ ಅದರ ಬಗ್ಗೆ ಜಾಸ್ತಿ ನಾವು ಓದಲ್ಲ ಡೀಟೇಲ್ ಆಗಿ, because ಈ ಏನಿದೆ 5 ಕಿಂಗ್ಡಮ್ classification, ಇದು ಕಂಫರ್ಟಬಲ್ ಆಗಿದೆ ಸ್ಟಡಿ ಪರ್ಪಸ್ಗೆ. ಸೊ ಇದನ್ನೇ ಎಲ್ಲರೂ ಸೈಂಟಿಸ್ಟ್ಗಳು ಫಾಲೋ ಮಾಡ್ತಾರೆ. ನಾವು ಕೂಡ ಸ್ಕೂಲ್ ಲೆವೆಲಲ್ಲಿ, ಕಾಲೇಜ್ ಲೆವೆಲಲ್ಲಿ ಓದೋದು 5 ಕಿಂಗ್ಡಮ್ ಕ್ಲಾಸಿಫಿಕೇಷನ್ನೇ. 6 ಕಿಂಗ್ಡಮ್ classification ಏನು ಅಂತ ಮೆನ್ಷನ್ ಮಾಡಿದ್ದಾರೆ ಬುಕ್ಕಲ್ಲಿ, ಅದನ್ನು ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಸಿಕ್ಸ್ ಕಿಂಗ್ಡಮ್ classification ನಾವು 3 ಡೊಮೈನ್ classification ಅಂತ ಕೂಡ ಕರಿತೀವಿ. ಓಕೆ, 3 ಡೊಮೈನ್ ಅಂತನಾದರೂ ಕರಿಬೋದು ಅಥವಾ 6 ಕಿಂಗ್ಡಮ್ classification ಅಂತನಾದರೂ ಕರಿಬೋದು. ಅದರಲ್ಲಿ ಏನಾಯಿತು ಅಂದರೆ, ಇದು 5 ಕಿಂಗ್ಡಮ್ ಏನಿದೆ ಅದೇ ಆ್ಯಸ್ it is, but ಅವ್ರೇನು ಮಾಡಿದ್ರು, ಈ ಮೊನೆರಾನ 2 ಕ್ಯಾಟಗರಿಯಾಗಿ ಡಿವೈಡ್ ಮಾಡ್ಕೊಂಬಿಟ್ರು. ಈ ಮೊನೆರಾದಲ್ಲಿ 2 ಥರ ಬ್ಯಾಕ್ಟೀರಿಯಾ ಇತ್ತು, ಆರ್ಕಿ ಬ್ಯಾಕ್ಟೀರಿಯಾ, ಓಕೆ, ಆರ್ಕಿ ಬ್ಯಾಕ್ಟೀರಿಯಾ ಮತ್ತು you bacteria. Okay, archae bacteria ಮತ್ತು you bacteria ಅಂತ ಇವರು ಎರಡು ಬೇರೆ ಬೇರೆ ಮಾಡಿಬಿಟ್ರು. ಸೊ ಈಗ ಕೌಂಟ್ ಮಾಡಿ 1 2 3 4 5 6. ಸೊ 6 ಕಿಂಗ್ಡಮ್ ಈ ಥರ ಸ್ಟಾರ್ಟ್ ಆಗಿತ್ತು. ಹಾಗಿದ್ರೆ 3 ಡೊಮೈನ್ ಏನು ಅಂತ ಹೇಳೋದಾದರೆ, ಇದೆರಡನ್ನ ಆ್ಯಸ್ it is ಹಾಗೆ ಇಟ್ಟರು. Okay, this is one domain. Okay, first domain ಅಂತ ತಗೊಳ್ಳಿ, ಇದು ಸೆಕೆಂಡ್ ಡೊಮೈನ್. ಇನ್ನೊಂದು ಡೊಮೈನ್ ಏನು ಮಾಡಿದ್ರು ಅವರು ಅಂದರೆ, ಉಳಿದಿದ್ದು ಎಲ್ಲನೂ ಸೇರಿಸ್ಕೊಂಬಿಟ್ರು. ಸೊ ಇಷ್ಟು ಏನಿದೆ 4, ಉಳ್ದಿದ್ದು 4 ಇಷ್ಟನ್ನು ತೊಗೊಂಡ್ಬಿಟ್ಟು ಥರ್ಡ್ ಡೊಮೈನ್ ಮಾಡಿಬಿಟ್ರು. ಸೊ ಈಗೇನಾಯಿತು, ಈ ಮೂರೂ ಡೊಮೈನ್ ಅಂತ ಕರೆದಾಗ ಇದು 3 ಡೊಮೈನ್ classification ಆಯಿತು. 3 domain classification or 6 kingdom classification. So ಅರ್ಥ ಆಯ್ತಲ್ಲ 3 ಡೊಮೈನ್ ಹೇಗೆ ಬಂತು ಅಂತ. ಆರ್ಕಿ ಬ್ಯಾಕ್ಟೀರಿಯಾ, you ಬ್ಯಾಕ್ಟೀರಿಯಾನ ಸಪ್ರೇಟ್ ಮಾಡಿಬಿಟ್ಟು ಈ ಥರ್ಡ್ ಡೊಮೈನ್ನ ಈ ಉಳಿದಿದ್ದೆಲ್ಲನೂ ಥರ್ಡ್ ಡೊಮೈನ್ಗೆ ಹಾಕ್ಬಿಟ್ಟು 3 ಡೊಮೈನ್ classification ಅಂತ ಮಾಡಿದ್ರು. ಅದನ್ನೇ ನಾವು ಸಪ್ರೇಟಾಗಿ ನೀವು ಕಿಂಗ್ಡಮ್ ವೈಸ್ ನೋಡ್ತಾ ಹೋದರೆ 1 2 3 4 5 6 6 ಕಿಂಗ್ಡಮ್ classification ಆಗುತ್ತೆ. ಯಾಕೆ ಇವರು ಇದಕ್ಕೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಟ್ಟರು ಅಂದರೆ, ಆರ್ಕಿ ಬ್ಯಾಕ್ಟೀರಿಯಾದಲ್ಲಿ ಕೆಲವೊಂದು ಸ್ಪೆಷಲ್ ಫೀಚರ್ಗಳಿತ್ತು, ಅದು ಬೇರೆ ಯಾವುದೇ ಆರ್ಗಾನಿಸಮಲ್ಲಿ ಇರ್ತಾ ಇರಲಿಲ್ಲ. ಅಷ್ಟೊಂದು ಹಾರ್ಶ್ ಕಂಡೀಷನಲ್ಲೂ ಕೂಡ, ಅಂದರೆ ತುಂಬ ಎಕ್ಸ್ಟ್ರೀಮ್ ಕಂಡೀಷನಲ್ಲೂ ಕೂಡ ಸರ್ವೈವ್ ಆಗುವಂಥ ಎಬಿಲಿಟಿ ಇದ್ದಿದ್ದು ಆರ್ಕಿ ಬ್ಯಾಕ್ಟೀರಿಯಾಗೆ ಮಾತ್ರ. ಅದರಲ್ಲಿದ್ದಂಥ ಕೆಲವೊಂದು ಪ್ರಾಪರ್ಟೀಸ್ಗಳೇನಿದೆ ಅದು ಅದನ್ನು ತುಂಬಾ ಡಿಫ್ರೆಂಟ್ ಮಾಡಿತ್ತು. ಸೊ ಅವ್ರು ಅದನ್ನು ಸಪ್ರೇಟಾಗಿ ಇಟ್ಬಿಟ್ರು, ಇದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಅಂದರೆ ಅಷ್ಟು ಡಿಫ್ರೆನ್ಸ್ ಇದೆ ಇದಕ್ಕೂ ಇದಕ್ಕೂ ಅಂತ ಹೇಳ್ಬಿಟ್ಟು ಅವರು ಏನು ಮಾಡಿದ್ರು, ಬೇರೆ ಬೇರೆ classification ಮಾಡಿ ಇಟ್ಟರು. 5 ಕಿಂಗ್ಡಮ್ನೇ ಫಾಲೋ ಮಾಡ್ತೀವಿ. ಸೊ 5 ಕಿಂಗ್ಡಮ್ classification ಅರ್ಥ ಆಗಿದ್ರೆ ಸಾಕು. ಇದೆಲ್ಲ ನಾನು ಜಸ್ಟ್ ನಿಮಗೆ ಕಾಂಪಿಟೇಟಿವ್ ಪರ್ಪಸ್ಗೆ ಏನಾದರೂ ಕೇಳಿದರೆ ಅದ್ರ ಗೊತ್ತಿರಲಿ ಅಂತ ನಿಮಗೆ ಇನ್ಕ್ಲೂಡ್ ಮಾಡಿದ್ದು. ಇನ್ನೊಂದು ಕೆಲವೊಂದು ಕನ್ಫ್ಯೂಷನ್ ಇದ್ದಂಥ ಕೆಲವೊಂದು ಕ್ಯಾಟಗರಿ ಆಫ್ ಆರ್ಗ್ಯಾನಿಸಮ್ಸ್ ಏನಿದೆ ಅದ್ರ ಬಗ್ಗೆ ಮಾತ್ರ ಈಗ ನಾನು ಜಸ್ಟ್ ಒಂದು ಹೈಲೈಟ್ ಹೇಳ್ತೀನಿ. ಮುಂಚೆ ಏನು ಮಾಡಿದರು ಅಂದರೆ, ಈ ಕ್ಲೋರೆಲ್ಲಾ, ಕ್ಲೆಮಡೋಮೊನಾಸ್ ಇದೆಲ್ಲ ಸ್ಮಾಲರ್ ಆರ್ಗ್ಯಾನಿಸಮ್ಸ್ ಅಲ್ವಾ. ಸೊ ಈ ಸ್ಮಾಲ್ ಮಲ್ಟಿಸೆಲ್ಯುಲರ್ ಆರ್ಗ್ಯಾನಿಸಮ್ಸ್ ಏನು ಮಾಡಿದರು, because at a green colour ಇತ್ತು ಮತ್ತು ಆಟೋ ಏನು ಫೋಟೋಸಿಂಥಸಿಸ್ ಮಾಡ್ತಾ ಇತ್ತು ಅಂತ ಹೇಳ್ಬಿಟ್ಟು ಅದನ್ನು ಏನು ಮಾಡಿದ್ರು, ಪ್ಲಾಂಟ್ ಕ್ಯಾಟಗರಿಯಲ್ಲಿ ಇಟ್ಟಿದ್ರು. ಸೊ ಅದು ಪ್ಲಾಂಟ್ ಕಿಂಗ್ಡಮ್ ಅಂಡರಲ್ಲಿ ಇತ್ತು. ಮತ್ತು ಅಮೀಬಾ, ಪ್ಯಾರಾಮಿಷಿಯಮ್ ಇದನ್ನೆಲ್ಲ ಏನು ಮಾಡಿದ್ರು ಅವರು ಆನಿಮಲ್ ಕ್ಯಾಟಗರಿಗೆ ಹಾಕಿದ್ರು. ಯಾಕೆಂದರೆ ಅದಕ್ಕೆ ಅದರಲ್ಲಿ ಇದ್ದಂಥ ಕೆಲವೊಂದು ಫೀಚರ್ಗಳು ಅನಿಮಲ್ಗೆ ಸಿಮಿಲರ್ ಆಗಿತ್ತು. ಸೊ ಅದನ್ನು ಏನು ಮಾಡಿದ್ರು, ಅನಿಮಲ್ ಅಂಡರಲ್ಲಿ, ಕ್ಯಾಟಗರಿ ಅಂಡರಲ್ಲಿ ಹಾಕಿದ್ರು. ಸೊ ಇದೆಲ್ಲ ಕೆಲವೊಂದು ಕನ್ಫ್ಯೂಷನಲ್ಲಿ ಇಟ್ಟಿದ್ದಂಥ ಬೇರೆ ಕಿಂಗ್ಡಮಲ್ಲಿ ಇಟ್ಟಿದ್ದಂಥ ಆರ್ಗಾನಿಸಮ್ಸ್ಗಳನ್ನ ಲೇಟರ್ ಸ್ಟೇಜಲ್ಲಿ ಏನು ಮಾಡೋದು, ತೊಗೊಂಡು ಬಂದೆಲ್ಲಾನು ಪ್ರೊಟಿಸ್ಟಾಗಿ ಹಾಕಿದ್ರು. ಯಾಕೆ ಅಂದರೆ ಪ್ರೊಟಿಸ್ಟಾದಲ್ಲಿ ಯೂನಿಸೆಲಾರ್ ಯುಕ್ಯಾರಿಯೋಟ್ಸ್ ಇರುತ್ತಲ್ಲ, ಅದೆಲ್ಲ ನಿಮಗೆ ನಾನು ಹೇಳಿದೆ ಕ್ಲೋರೆಲ್ಲಾ, ಕ್ಲಮಡೋಮೊನಾಸ್, ಪ್ಯಾರಾಮಿಷಿಯಮ್ ಮತ್ತು ಅಮೀಬಾ, ಇದೆಲ್ಲ ಯೂನಿಸೆಲಾರ್ ಆರ್ಗಾನಿಸಮ್ಸ್. ಸೊ ಅದನ್ನೆಲ್ಲ ತೊಗೊಂಡು ಬಂದು unicellular and they are eukaryotes ಅಂತ ಹೇಳ್ಬಿಟ್ಟು ಇಲ್ಲಿ ಈ ಕ್ಯಾಟಗರಿಯಲ್ಲಿ ಹಾಕಿದ್ರು. ಸೊ ಲೇಟರ್ ಸ್ಟೇಜಸ್ ಎಲ್ಲ ಅವ್ರಿಗೆ ಗೊತ್ತಾಗಿದ್ದು ಇದೆಲ್ಲ ಸಪ್ರೇಟ್, ಇದು ಕ್ಯಾರೆಕ್ಟರ್ನ ಅವ್ರು ಯಾವಾಗ ಸ್ಟಡಿ ಮಾಡ್ತಾ ಹೋದ್ರು ಆವಾಗ ಅದು ಗೊತ್ತಾಯಿತು. ಸೊ ಇಷ್ಟೇ ನೀವು ಈಗ ಇಂಟ್ರಡಕ್ಟರಿ ಪಾರ್ಟಲ್ಲಿ ಕಲಿಬೇಕಾಗಿರೋಂಥದ್ದು. ನೆಕ್ಸ್ಟ್ ಏನಿದೆ, ಪ್ರತಿಯೊಂದು ಕಿಂಗ್ಡಮ್ಗಳನ್ನು, kingdom Monera, kingdom Protista, kingdom Fungi, Plantae, Animalia, ಇದನ್ನು ಡೀಟೇಲ್ ಓದಬೇಕು. ಇದೆರಡು ಏನೋ ನೀವು ಅಷ್ಟು ಡೀಟೇಲ್ ಆಗಿ ಬೇಡ. ಓಕೆ, ಇದನ್ನು ಸಪ್ರೇಟ್ ಚಾಪ್ಟರ್ ಆಗೇನೆ ಇದೆ. ಥರ್ಡ್ ಚಾಪ್ಟ್ರಲ್ಲಿ ನಿಮಗೆ ಪ್ಲಾಂಟ್ ಕಿಂಗ್ಡಮ್ ಇದೆ, ಫೋರ್ತ್ ಚಾಪ್ಟ್ರಲ್ಲಿ ಅನಿಮಲ್ ಕಿಂಗ್ಡಮ್ ಇದೆ. ಸೊ ಮೇನ್ ಆಗಿ ಈ ಮೊನೆರಾ, ಪ್ರೊಟಿಸ್ಟಾ, ಫಂಗೈ ಈ ಮೂರು ಕೂಡ ನೀವು ಈ ಚಾಪ್ಟ್ರಲ್ಲಿ ಡೀಟೇಲ್ ಆಗಿ ಅದನ್ನು ಓದ್ತೀರಾ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಏನು ಮಾಡ್ತೀನಿ, ಫಸ್ಟ್ ಕಿಂಗ್ಡಮ್ ಮೊನೆರಾನ ಕಂಪ್ಲೀಟ್ ಮಾಡ್ತೀನಿ, ನೆಕ್ಸ್ಟ್ ಪ್ರೊಟಿಸ್ಟಾ, ಹಾಗೆ kingdom fungi one by one ನಾವು ನೋಡ್ತಾ ಹೋಗೋಣ. ಸೊ ಇವತ್ತಿನ ವಿಡಿಯೋದಲ್ಲಿ ಕ್ಲಾಸಿಫಿಕೇಶನ್ ಇಂಟ್ರಡಕ್ಟರಿ ಪಾರ್ಟ್ ಏನಿತ್ತು ಅದಷ್ಟು ನಿಮ್ಗೆ ಅರ್ಥ ಆಗಿದೆ ಅನ್ಕೊಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. ಏನೇ ಡೌಟ್ ಇದ್ರೂ ಫರ್ದರ್ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು, ಅಥವಾ ನೀವು ನನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ನನ್ನ ಇಮೇಲ್ ID ಮತ್ತು ನನ್ನ Telegram group ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲೂ ಕೂಡ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇದರದ್ದು ರಿಟರ್ನ್ ನೋಟ್ಸ್ ಬೇಕು ಅಂದರೆ ನನ್ನ Telegram ಗ್ರೂಪಲ್ಲಿ ಅವೈಲೇಬಲ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ನೀವು ರಿಟರ್ನ್ ನೋಟ್ಸ್ನ ಕೂಡ ಕಲೆಕ್ಟ್ ಮಾಡ್ಕೊಳ್ಬೋದು. ನೋಟ್ಸ್ ಲಿಂಕ್ ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ, ಅಲ್ಲಿ ಕ್ಲಿಕ್ ಮಾಡಿದ್ರೆ ನೀವು ಅದನ್ನು ತೊಗೊಳ್ಬೋದು. ಓಕೆನಾ? ಸೊ ಹೋಪ್ಫುಲ್ಲಿ ಇವತ್ತಿನ ವಿಡಿಯೋ ಹೆಲ್ಪ್ ಆಗಿದೆ ಅಂದ್ಕೊಳ್ತಾ ಇಲ್ಲ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Will meet in the next video. Till take care, bye.